ತೋಟದಲ್ಲಿ ಹಣ್ಣುಗಳು, ಅಡಿಕೆ, ತೆಂಗು, ಬಾಳೆ, ಸಪೋಟ ಇವೆಲ್ಲ ತೋರಿಸ್ತಾ ಹೋಗ್ರಿ.
ಹೌದು.
ಇದೇನು ಗಿಡ ಇದು?
ಏಲಕ್ಕಿ.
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 ಈಗ ನಿಮಗೆ ಅದು ಎಷ್ಟು ದಿನದ ಬೆಳೆ ಸರ್ ಇದು? ನೀವು ಎಷ್ಟು ವರ್ಷ ಆಯಿತು ಇದನ್ನು ಹಾಕಿ?
ಸರ್, ಇದು ಹಾಕಿ ಕರೆಕ್ಟಾಗಿ 2 ವರ್ಷ.
ಹ್ಞೂ.
2 ವರ್ಷದ ಗಿಡ.
ಹ್ಞೂ.
2 ವರ್ಷದ ಗಿಡ ಆಲ್ರೆಡಿ ಒಂದು ಬಾರಿ ಹಾರ್ವೆಸ್ಟಿಂಗ್ ಆಗಿದೆ.
ಹ್ಞೂ.
ಒಂದು ಬಾರಿ ಹಾರ್ವೆಸ್ಟಿಂಗ್ ಆಗಿದೆ.
ಹ್ಞೂ.
ನೋಡಿ, ಕಾಣ್ತದಾ?
ಹ್ಞೂ.
ಇದು ಬಿಡ್ತಿರೋದು ಹೊಸ ಹೊಸ ಒಂಬು ಇದು.
ಹ್ಞೂ.
ಇದು ಹಳೆ ಹಳೆ ಒಂಬು.
ಹ್ಞೂ.
ಒಂದು ಕುಯ್ಲು ಆಲ್ರೆಡಿ ಒಂದು ಕುಯ್ಲು ತಗೊಂಡಿದ್ದೀವಿ.
ಎಲ್ಲಿದೆ ಅದು ಏಲಕ್ಕಿ? ಎಲ್ಲಿ ತೋರಿಸ್ರಿ.
ನೋಡಿ ಇಲ್ಲಿ, ನೋಡಿ ಇದೆ, ನೋಡಿ ಇಲ್ಲಿ ಇದೆ ನೋಡಿ. ಏಲಕ್ಕಿ ನೋಡಿ ಇದೆ ಏಲಕ್ಕಿ.
ಓಕೆ ಓಕೆ. ಗಮನಿಸ್ತಾ ಇರೋದು ವೀಕ್ಷಕರೇ, ಇದು ಏಲಕ್ಕಿ ಇದು.
ನೋಡಿ ಏಲಕ್ಕಿ ಕಾಣ್ತಾ ಇದೆಯಲ್ಲ ನೋಡಿ, ಎಂಥ ಫ್ಲೇವರ್ ಇದೆ ನೋಡಿ, ತಿಂದು ನೋಡಿ, ತಿಂದು ನೋಡಿ.
ಏನು ನಾವೇನು ಬಳಸ್ತೀವಲ್ಲ. ಹಾಂ, ಹೌದೌದು, ಖಂಡಿತ.
ತುಂಬ ತುಂಬ ಸುವಾಸನೆ ಯುಕ್ತ ಬೆಳೆ, ಯಾವುದೇ ಕೆಮಿಕಲ್ಸ್ ಇಲ್ಲ, ಎಂಥದ್ದು ಇಲ್ಲ.
ವಾವ್, ನೋಡಿ ಇದು ಇದೆ ನೋಡಿ.
ನೋಡಿ ಕಾಣ್ತದಾ?
ನೋಡಿ, ಇದೇ ಏಲಕ್ಕಿ.
ನೋಡಿ ಇದೇ ಏಲಕ್ಕಿ ನೋಡಿ. ಹ್ಞೂ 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 ನೋಡಿ
ತೋರಿಸಿ ಅದು. ನೋಡಿ ವೀಕ್ಷಕರೇ, ಇದೇ ಏಲಕ್ಕಿ.
ನೋಡಿ, ಈ ಥರ ಒಂಬಂದಾಗ ಏನು ಮಾಡಬೇಕು? ಈ ಥರ ಅದು
ನೋಡಿ, ನನ್ನ ಕೈನಲ್ಲಿದೆ ಅದು. ಇದಿರೋದು ಗಿಡ, ಸಾಕಷ್ಟು ಗಿಡ ಇದೆ ಇವ್ರದ್ದು ಜಮೀನಲ್ಲಿ.
ಒಂದು 200 ಗಿಡ, ಒಂದು 200 ಗಿಡ ಇದೆ.
ಎಷ್ಟು ಟೋಟಲ್ 200 ಗಿಡ ಇದೆಯಾ? ಅಲ್ಲ, ಇದೇ ನೀವೇನು ಮಾರಾಟ ಮಾಡ್ಲಿಕ್ಕ ಇಲ್ಲ ನಿಮ್ಮ ಮನೆಗೆ ಬಳಸ್ಲಿಕ್ಕ?
200 ಗಿಡ ಇದೆ. ಮಾರಾಟ ಮಾಡ್ಕೊ ಇವಾಗ ಸದ್ಯಕ್ಕೆ ನಾವು ಮಾರಾಟ ಮಾಡೋಕೆ ಹೋಗ್ತಿಲ್ಲ.
ಹ್ಞೂ.
ಜಾಸ್ತಿ ಆದಂಥ ಕಾಲಕ್ಕೆ ನಾವು ಮಾರಾಟ ಮಾಡ್ತೀವಿ.
ಹ್ಞೂ.
ಸದ್ಯಕ್ಕೆ ಯಾರಿಗಾರ ಬಂದು ಸ್ನೇಹಿತರು ಬಂದವರು ಅವ್ರಿಗೆ ಕೊಡ್ತೀವಿ.
ಹ್ಞೂ.
ಮನೆಗೆ ಬಳಕೆ ಯೂಸ್ ಮಾಡ್ಕೊತೀವಿ.
ಹ್ಞೂ.
ಆಮೇಲೆ ಯಾರ ಸಂಬಂಧಿಕರು ಬಂದು ಅವ್ರಿಗೆ ಕೊಡ್ತೀವಿ.
ಹ್ಞೂ.
ನೋಡಿ ಇಲ್ಲೆಲ್ಲ ನೋಡಿದೆ ಕಾಯಿ ಬಿಡಿ ಬೇಳೆ ಎಲ್ಲ ಬಿಟ್ಟಿದೆ ನೋಡಿ ಸರ್.
ಅಲ್ಲ, ಇದು ಒಂದು ಗಿಡ ಹಾಕಿದ್ರೆ ಎಷ್ಟು ನಾವು ಇಳುವರಿ ಕಾಣ್ಬೋದು?
ಒಂದು ಗಿಡದಲ್ಲಿ ಇಲ್ಲ ಅಂತಂದ್ರೆ 1.5 ಕೆಜಿ ಕಾಯಿ ತೆಗಿಬೋದು.
Okay okay
ಇವತ್ತು ಮಾರ್ಕೆಟ್ ವ್ಯಾಲ್ಯೂ 3000 ಇದೆ ಕೆಜಿ.
ಓಕೆ. ತೋರಿಸಿ ಅದು. ಎಷ್ಟು ಒಂದು ಕೆ ಜಿಗೆ?
ಹ್ಞೂ, 1 ಕೆಜಿ 3000 ಇದೆ.
ನೋಡಿ ಅದು ಎಷ್ಟು ಚೆನ್ನಾಗಿದೆ ಅಂಬು.
ನೋಡಿ ನೋಡಿ ಎಲ್ಲ ಕಾಯಿ ಬಂದಿದೆ. ಇದನ್ನ ಮೊದಲನೇ ಬಾರಿಗೆ ಹಾರ್ವೆಸ್ಟ್ ಮಾಡಬೇಕಾಗಿತ್ತು.
ಹ್ಞೂ.
ಇದು ಆಲ್ರೆಡಿ ಮುಗಿದೋಗಿದೆ, ವೇಸ್ಟ್ ಇದು.
ಹ್ಞೂ. ಇದು ಒಳಗಡೆ ಒಳ್ಳೆ ಬೀಜ ಇದೆಯಲ್ಲ, ಕೊಡಿ ಅದನ್ನು,
ಹೌದು, ತುಂಬ ಚೆನ್ನಾಗಿದೆ. ಹ್ಞೂ ನೋಡಿ ನೋಡಿ ನೋಡಿ, ತುಂಬ ಚೆನ್ನಾಗಿದೆ ನೋಡಿ.
ಎತ್ಕೊಳ್ಳಿ ಅದನ್ನ. ಓಕೆ, ಇದು ತುಂಬ ಸುಗಂಧಕ್ಕಾಗಿದೆ.
ಹ್ಞೂ, ತುಂಬ ಚೆನ್ನಾಗಿದೆ ನೋಡಿ, ತಿಂದು ನೋಡ್ಬೇಕು, ಅದು ತುಂಬ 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 ಟೇಸ್ಟ್, ತುಂಬ ಟೇಸ್ಟು.
ಹೌದು.
ಹ್ಞೂ ನೋಡಿ,
ಈಗ ಟೋಟಲ್ 200 ಗಿಡ ಇದೆಯಾ ನಿಮ್ದು ಹತ್ರ?
200 ಗಿಡ ಇದೆ ಸರ್, 200 ಗಿಡ ಇದೆ
ಹ್ಞೂ. ನೋಡಿ, ಅದನ್ನು ಬಿಡಿಸ್ತಾ ಇದ್ದಾರೆ ಅವರು.
ನೋಡಿ
ನೋಡಿ.
ನೋಡಿ.
ಹ್ಞೂ, ಏಲಕ್ಕಿನೂ ಸುಧಾ ಇಲ್ಲಿ ಬೆಳಿಬೋದು, ಲೆಕ್ಕ ಹಾಕಿ ನೋಡಿ.
ಹೌದು, ಯಾರು ಆಗಲ್ಲ ಅಂತ ಹೇಳಿದ್ರು, ನಾನು ಅದು ಬೆಳೆ ತೋರಿಸ್ತೀನಿ ಅಂದ್ಬಿಟ್ಟು ಚಾಲೆಂಜಿಂಗ್ ಅಂತ ತಗೊಂಡು ಇದು ಹಾಕಿರೋದು ಇದನ್ನ.
ಹ್ಞೂ.
ಹ್ಞೂ.
Okay sir, thank you.